ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಇದು ತುಂಬ ಉಪಯುಕ್ತಕರವಾಗಿರುತ್ತೆ ನಿಮಗೆಲ್ಲ. ಅದರಲ್ಲೂ ಜ್ಯೋತಿಷ್ಯವನ್ನು ಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ಯಾರು ಯಾರು ನಂಬ್ತೀರೋ ಅವರು ಇದು ಈ ಒಂದು ವಿಡಿಯೋದನ್ನು ನೋಡಿ ಆದಷ್ಟು ನಿಮಗೆ ಗೊತ್ತಿರ್ತಕ್ಕಂತಹ ಸ್ನೇಹಿತರಿಗೂ ತಿಳಿಸಿ, ನಿಮ್ಮ ಮನೇಲಿರ್ತಕ್ಕಂಥವ್ರಿಗೂ ತಿಳಿಸಿ. ಸ್ನೇಹಿತರೆ, ನಾವು ನೀವೆಲ್ಲ ನೋಡ್ತಾ ಇರ್ತೀರ ರಾಶಿ ಫಲಿತಾಂಶ. ಈ ತಮ್ನಿಲಲ್ಲಿ ಈ ರಾಶಿಯವರು ಈ ತಿಂಗಳು ಅಥವಾ ಈ ವರ್ಷ ಕೋಟಿಗಟ್ಟಲೆ ಸಂಪಾದಿಸ್ತಾರೆ ಅಂತ ನೀವು ಅದನ್ನು ನೋಡಿಬಿಟ್ಟು ಆ ವಿಡಿಯೋನ ಓಪನ್ ಮಾಡಿ ನೋಡ್ತೀರಾ. ಸಿ, ಅಲ್ಲಿ ನಿಮಗೆಲ್ಲ ವಿಷಯಗಳನ್ನ ಹೇಳಿರ್ತಾರೆ. ನೀವು ಕೋಟಿಗಟ್ಟಲೆ ಸಂಪಾದನೆ ಮಾಡ್ತೀರಾ, ಈ ಈ ವರ್ಷ ನಿಮಗೆ ಗುರುಬಲ ಇದೆ, ಶನಿಬಲ ಇದೆ, ಪೂರ್ಣ ಪ್ರಮಾಣದಲ್ಲಿ ನಿಮಗೆ ಸಕ್ಸಸ್ ಇದೆ ಅಂತ ಹೇಳಿಬಿಟ್ಟು. ಆದರೂ ಕೂಡ ಕೆಲವರೆಲ್ಲ ಕಾಮೆಂಟ್ ಮಾಡ್ತಾ ಇರ್ತಾರೆ, ನೀವು ಹೇಳಿದ್ದೇನು ನಡೀತಾನೆ ಇಲ್ಲ ನನ್ನ ಜೀವನದಲ್ಲಿ ಅಂತ ಹೇಳಿಬಿಟ್ಟು. ಸಿ, ಈಗ ಒಬ್ಬ ವ್ಯಕ್ತಿ ಇದ್ದಾರೆ, ನನ್ನ ಹೆಸರು ಮಹೇಶ್, ಫಾರ್ ಎಕ್ಸಾಂಪಲ್ ನಂದೇ ತೊಗೊತಾ ಇದ್ದೀನಿ. ಮಹೇಶ್ ಸಿಂಹರಾಶಿ ಆಗುತ್ತೆ. ಮಹೇಶ್ ಅಂತಕ್ಕಂಥವ್ರು ಲಕ್ಷಾನ್ಗಟ್ಟಲೆ ಇರ್ತಾರೆ. ಎಲ್ಲರಿಗೂ ಒಂದೇ ಸಲ ಒಂದೇ ಸಾರಿ ಒಂದೇ ತರಹ ಒಂದು ಫಲಿತಾಂಶಗಳು ಇರುತ್ತಾ ಎಲ್ರಿಗೂ? ಅಂದರೆ ಮಹೇಶ್ ಅಂತಕ್ಕಂಥವ್ರು ಲಕ್ಷಾನ್ಗಟ್ಟಲೆ ಇರ್ತಾರೆ, ಎಲ್ಲರೂ ಕೂಡ ಕಾರಲ್ಲೇ ಓಡಾಡ್ತಾರ? ಎಲ್ಲರೂ ಕೂಡ ಆಫೀಸರ್ ಆಗೇ ಇರ್ತಾರ? ಎಲ್ಲರೂ ಕೂಡ ಸಿನಿಮಾ ಆ್ಯಕ್ಟರ್ಗಳಾಗಿರ್ತಾರ? ಇಲ್ಲ ತಾನೇ? ಮತ್ತು ಯಾಕೆ ಅಂದರೆ ಅವರು ಹುಟ್ಟಿರ್ತಕ್ಕಂತಹ ಜಾತಕ ತುಂಬ ಇಂಪಾರ್ಟೆಂಟು. ಸ್ನೇಹಿತರೆ, ನಾನು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ ಅಂತಲೂ ಕೂಡ ನಾನು ಹೇಳ್ತಾ ಇರ್ತೇನೆ. ಬಟ್ ನೀವು ಡೇಟ್ ಆಫ್ ಬರ್ತ್ ಕಳಿಸ್ತೀರಾ, ನಾನು ವಿಡಿಯೋ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತೇನೆ. ನನ್ನ ವಿಡಿಯೋಗಳು ಯಾವ ಥರ ಬರ್ತಾ ಇದೆ, ನಿಮಗೆ ಇಷ್ಟ ಆಗ್ತಾ ಇದೆಯಾ, ಇದ್ರ ಬಗ್ಗೆ ನೀವು ಮಾಹಿತಿ ಕೊಡಬೇಕು ಅಂತ ಹೇಳ್ತೇನೆ. ಆದರೆ ನೀವು ಡೇಟ್ ಆಫ್ ಬರ್ತನ್ನ ಕಳಿಸ್ತಾ ಇರ್ತೀರ. ಅದರಲ್ಲೂ ಓನ್ಲಿ ಡೇಟ್ ಆಫ್ ಬರ್ತು ಅಂದರೆ year of birth, month of birth ಅಷ್ಟು ಮಾತ್ರ ಕಳಿಸ್ತೀರ, ಟೈಮಿಂಗ್ಸ್ ಕಳಿಸಲ್ಲ. ನಾನು ಹೇಳ್ತೀನಿ, ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕರೆ ಮಾಡಿ, date of birth timings compulsory ಇರಬೇಕು ಅಂತ ಹೇಳ್ತೀನಿ. ಆದರೂ ಕರೆ ಮಾಡಿಬಿಟ್ಟು ನನಗೆ ಟೈಮಿಂಗ್ಸ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ನೋಡಿ, ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇಲ್ಲ ಅಂತಂದರೆ ನಾನು ಆಸ್ಟ್ರಾಲಜಿ ಕನ್ಸಲ್ಟೇಷನ್ನೇ ಕೊಡೋದಿಲ್ಲ. ತಗೊಳ್ಳೋದು ಕಡಿಮೆ ಅಮೌಂಟು ನನ್ನಿಂದ. ನೋಡಿ, ನನ್ನ ಹತ್ರ ಏನು ಕನ್ಸಲ್ಟೇಷನ್ ತೊಗೊಂಡಿದ್ದಾರೋ ಅವರು ಅವರಿಗೆ ಗೊತ್ತಾಗಿರುತ್ತೆ. ಈಗ ನೀವು ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರೋ ನೀವು ಕೂಡ ಕನ್ಸಲ್ಟೇಷನ್ ತೊಗೊಂಡಿರ್ತೀರಾ ಅಂತಲೇ ನಾನು ಭಾವಿಸ್ತಾ ಇದ್ದೀನಿ. ಯಾಕೆಂದರೆ ಸಮಸ್ಯೆಗಳನ್ನು ಹೇಳ್ಕೋಬಾರ್ದು. ನನ್ನ ಹತ್ರ ಜಾತಕ ಚಕ್ರದಲ್ಲಿ ಏನೇನು ಪ್ರಾಬ್ಲಮ್ ಇದೆ ನೋಡಿ ಹೇಳಬೇಕು. ಅದನ್ನು ಅವರು ನಿಜವಾದ ಜ್ಯೋತಿಷಿ ಅಂತ ಕರಿತೀವಿ.
ಸಿ, ಸಮಸ್ಯೆಗಳನ್ನು ಹೇಳಬೇಕು, ಯಾವ ಟೈಮಲ್ಲಿ ನಿಮಗೆ ಚೆನ್ನಾಗಾಗುತ್ತೆ ಅಥವಾ ಈ ಟೈಮಲ್ಲಿ ನೀವೇನು ಮಾಡಬೇಡಿ, ಸ್ವಲ್ಪ ಹುಷಾರಾಗಿರಿ ಅಂತ ಹೇಳ್ತೀವಿ. ಮತ್ತು ಯಾವ ಯಾವ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡ್ಕೋಬೇಕು ಅಂತಲೂ ಹೇಳ್ತೀನಿ. ಚಿಕ್ಕ ಚಿಕ್ಕವಾಗಿ ಕೆಲವೊಂದು ಪರಿಹಾರಗಳು ತುಂಬಾ ಸರಳವಾಗಿರುತ್ತೆ ಮತ್ತು ಎಫೆಕ್ಟಿವ್ ರಿಸಲ್ಟ್ ಕೊಡ್ತಾ ಹೋಗುತ್ತೆ. ಅಂತಹ ಪರಿಹಾರಗಳು ಸಾಕಷ್ಟು ಇದ್ದಾವೆ ನೋಡಿ. ಫಾರ್ ಎಕ್ಸಾಂಪಲ್, ಪರಿಹಾರ ಅಂತ ಹೇಳಿದ ತಕ್ಷಣ ದೊಡ್ಡ ಹೋಮ, ಉಂಗುರ ಹಾಕ್ಕೊಂಡ್ಬಿಟ್ರೆ ಎಲ್ಲ ನಮ್ಮ ಕರ್ಮ ಕಳೆದೋಗ್ಬಿಡುತ್ತೆ ಅಂತ ತುಂಬ ಜನ ತಿಳ್ಕೊಂಡಿದ್ದಾರೆ. ಮೂಢನಂಬಿಕೆಗೆ ಒಳಗಾಗ್ತಿದ್ದಾರೆ. ಎಲ್ಲೆಲ್ಲೋ ಹೋಗೋದು, ತಾಯತಗಳನ್ನು ಕಟ್ಕೊಳ್ಳೋದು, ಇದು ಯಾವುದೇ ಕಾರಣಕ್ಕೂ ಎಫೆಕ್ಟಿವ್ ರಿಸಲ್ಟ್ ಕೊಡೋದಿಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ನಿಮ್ಮ ದುಡ್ಡನ್ನು ವೇಸ್ಟ್ ಮಾಡ್ಕೋಬೇಡಿ. ಅದೇ ದುಡ್ಡನ್ನು ಯಾರಿಗಾದರೂ ಅನಾಥಾಶ್ರಮಕ್ಕೆ ಕೊಡಿ, ಅಥವಾ ಯಾವುದಾದ್ರೂ ಒಂದು ಗೋ ಸೇವೆ ಮಾಡಿ, ಗೋವು ಗೋವಿನ ಒಂದು ಸೇವೆ ಸೇವೆಯನ್ನು ಮಾಡಿ. ಈಗ ಸಿಟಿಯಲ್ಲಿ ಹೋಗ್ತಾ ಇರ್ತೀರಾ, ತುಂಬ ಹಸುಗಳು ರೋಡಲ್ಲಿ ಹೋಗ್ತಾ ಇರ್ತವೆ. ಯಾಕೆಂದರೆ ಅವು ಅವಕ್ಕೆ ಸರಿಯಾಗಿ ಅಲ್ಲಿ ಏನೂ ಇರೋದಿಲ್ಲ ಸಿಟಿಯಲ್ಲಿ. ಆ ಪೇಪರು, ಬಾಳೆಹಣ್ಣು ಸಿಪ್ಪೆ ಏನೇನೋ ತಿನ್ಕೊಂಡು ಬದುಕ್ತಾ ಇರ್ತಾರೆ, ಬದುಕ್ತಾ ಇರ್ತವೆ ಆ ಗೋವುಗಳು. ಸುಮ್ಮನೆ ನಾವು ಹೋಗಿ ಕೈ ಮುಗಿತೀವಿ ಅಂದರೆ ಹಿಂದ್ಗಡೆ ಬಾಲ ಮುಟ್ಬಿಟ್ಟು ನಮಸ್ಕಾರ ಮಾಡಿಬಿಡ್ತೀವಿ ಅಷ್ಟು ಬಿಟ್ಟರೆ ಅಷ್ಟು ಬಿಟ್ಟರೆ ಆ ಹಸುವಿಗೆ ಒಂದು ಬಾಳೆಹಣ್ಣು ತಿನ್ನಿಸೋದಿಲ್ಲ ಅಥವಾ ಹುಲ್ಲನ್ನು ಕೂಡ ಹಾಕೋದಿಲ್ಲ. ಅದೇ ನಿಮಗೆ ಯಾರಾದರೂ ಒಬ್ಬರು ಜ್ಯೋತಿಷಿಗಳು ಇನ್ನೊಂದು ವರ್ಷದಲ್ಲಿ ನಿಮಗೆಲ್ಲ ಕೋಟಿಗಟ್ಟಲೆ ದುಡ್ಡು ಬಂದ್ಬಿಡುತ್ತೆ, ಈ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ರೆ ನೀವು ಅವ್ರಿಗೆ ಅವ್ರಿಗೆ ಐವತ್ತು ಸಾವಿರ ಬೇಕಾದರೆ ಕೊಟ್ಬಿಡ್ತೀರ. ಇದು ನಿಜ ತಾನೇ? ನಿಮಗೆ ನೀವೇ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಸಿ, ಗೋ ಸೇವೆ ಮಾಡೋದ್ರಿಂದ ಬುಧನ ಶಾಂತಿ ಮತ್ತು ಶುಕ್ರ ಶಾಂತಿ ಆಗುತ್ತೆ. ಇದು ಯಾಕೆ ನಿಮಗೆಲ್ಲ ಅರ್ಥ ಆಗ್ತಿಲ್ಲ ನನಗೆ ಗೊತ್ತಾಗ್ತಿಲ್ಲ. ಮತ್ತು ಜ್ಯೋತಿಷ್ಯಗಳು ಅಂದರೆ ಜ್ಯೋತಿಷ್ಯ ಏನು ಹೇಳ್ತಾರೆ, ಅವರು ಮಾರ್ಗದರ್ಶಕರು ಮಾತ್ರ ಸ್ನೇಹಿತರೆ, ಅವ್ರನ್ನ ಗುರುಗಳೇ ಅಂತ ಕರೆಯೋದು. ಸೊ ಇದನ್ನೆಲ್ಲ ಮಾಡಬಾರ್ದು. ಇದನ್ನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಜ್ಯೋತಿಷಿಗಳು ದೇವರಲ್ಲ, ಅರ್ಥ ಆಯ್ತಾ? ನಿಜವಾದ ಜ್ಯೋತಿಷ್ಯ ಅಂದರೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ತಗೊಂಡು ಕರೆಕ್ಟಾಗಿ ಪ್ರಿಡಿಕ್ಷನ್ ಕೊಡಬೇಕು. ನಿಮ್ಮ ಜೀವನದಲ್ಲಿ ಏನೇನಾಗಿದೆ, ಏನೇನು ಪ್ರಾಬ್ಲಮಲ್ಲಿ ಇದ್ದೀರಾ, ಯಾವಾಗಲಿಂದ ಚೆನ್ನಾಗಾಗುತ್ತೆ, ಇದನ್ನೆಲ್ಲ ಹೇಳಬೇಕು. ಆಮೇಲೆ ತುಂಬ ಜನ ಕೇಳ್ತಾ ಇರ್ತಾರೆ ಕನ್ಸಲ್ಟೇಷನ್ ತೊಗೊಂಡವರು, ಸರ್ ಬೇಗ ಬೇಗನೆ ಇದು ಪ್ರಾಬ್ಲಮಿಂದ ಹೊರಗಡೆ ಬರೋದಕ್ಕೆ ಏನಾದರೂ ಒಂದು ದೊಡ್ಡದಾಗಿ ಏನಾದರೂ ಒಂದು ಒಳ್ಳೆ ಸೊಲ್ಯೂಷನ್ ಇದೆಯಾ ಅಂತ ಕೇಳ್ತಾರೆ. ನೋಡಿ, ದಶಾಭುಕ್ತಿ ತುಂಬ ಮುಖ್ಯವಾಗಿರ್ತಕ್ಕಂತಹ ಅಂಶ ಆಗಿರುತ್ತೆ ಸ್ನೇಹಿತರೆ. ಈ ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಯಾವ ಜ್ಯೋತಿಷ್ಯನೂ ಏನು ಮಾಡೋಕ್ಕಾಗಲ್ಲ. ಆದರೆ ಈ ಜ್ಯೋತಿಷಿ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಕೊಡ್ಬೋದು. ಈಗ ಫಾರ್ ಎಕ್ಸಾಂಪಲ್, ನಿಮಗೆ ಗುರು ಮಹಾದಶ ರಾಹು ಭುಕ್ತಿ ನಡೀತಾ ಇದೆ ಅಂತ ಇಟ್ಕೊಳ್ಳೋಣ. ಚೆನ್ನಾಗಿಲ್ಲ ಗುರು ಮಹಾದಶ ರಾಹು ಭುಕ್ತಿ, ಒಂದು ಒಂದು ಒಂದೂವರೆ ವರ್ಷ ಏನೋ ಇರುತ್ತೆ. ಆ ಭುಕ್ತಿ ಪೂರ್ತಿ ನಿಮಗೆ ಚೆನ್ನಾಗಿರೋದಿಲ್ಲ. ಅವಾಗ ರುದ್ರಾಭಿಷೇಕಗಳನ್ನು ಮಾಡಿಸಿ, ರುದ್ರ ಜಪಗಳನ್ನು ಮಾಡಿಸಿ ಅಂತ ಹೇಳ್ತೀವಿ, ಅಥವಾ ನೀವೇ ರುದ್ರ ಜಪಗಳನ್ನು ಮಾಡಿ ಶಿವನ ಆರಾಧನೆ ಮಾಡಿ ಅಂತ ಹೇಳ್ತೀವಿ. ಒಂದು ವಾರ ಮಾಡ್ತೀರಾ, ಎರಡು ವಾರ ಮಾಡ್ತೀರಾ, ಮೂರು ವಾರ ಮಾಡ್ತೀರಾ, ಮೂರನೇ ವಾರದಲ್ಲಿ ಫೋನ್ ಮಾಡ್ತೀರಾ, ಸರ್ ನೀವು ಹೇಳ್ದಂಗೆ ಮಾಡ್ತಿದ್ದೀವಿ, ಏನು ವರ್ಕೌಟೇ ಆಗ್ತಿಲ್ಲ ಅಂತ ಹೇಳಿಬಿಟ್ಟು. ಸಿ, ಆ ಭುಕ್ತಿ ಆಗುವ ತನಕ ಮಾಡ್ಕೊತ ಮಾಡ್ಕೊತ ಹೋಗ್ತಾ ಇರಬೇಕು. ಇದು ಯಾಕೆ ನಿಮಗೆ ಅರ್ಥ ಆಗ್ತಿಲ್ಲ ಅಂತಂದು ನನಗೆ ಗೊತ್ತಾಗ್ತಾ ಇಲ್ಲ. ಸುಮ್ಮ ಸುಮ್ಮನೆ ಎಲ್ಲೆಲ್ಲೋ ಹೋಗಿ ದುಡ್ಡುಗಳನ್ನು ಕಳ್ಕೊಳ್ತಾ ಇದ್ದೀರಾ, ವೇಸ್ಟ್ ಮಾಡ್ಕೊತಾ ಇದ್ದೀರಾ. ಅದೇ ಇಪ್ಪತ್ತು ಸಾವಿರ ರೂಪಾಯಿ ಇದ್ದರೆ ವರ್ಷಾನುಗಟ್ಟಲೆ ನಿಮಗೆ ಅಕ್ಕಿ ಬೇಳೆ ಎಲ್ಲ ಬಂದೋಗ್ಬಿಡುತ್ತೆ. ಅಥವಾ ಯಾವುದಾದ್ರೂ ಒಂದು ಅನಾಥಾಶ್ರಮಕ್ಕೆ ಒಂದು ಹತ್ತು ಒಂದು ಒಂದು ಕ್ವಿಂಟಾಲ್ ಅಕ್ಕಿ ಕೊಟ್ರು ಆ ಅನಾಥ ಮಕ್ಕಳು ಅಥವಾ ವೃದ್ಧಾಶ್ರಮದಲ್ಲಿರ್ತಕ್ಕಂತಹ ಹಿರಿಯರು ಮುಗ್ಧರು ಊಟ ಮಾಡ್ತಾರೆ. ಇದು ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬೇಗನೆ ಇಮಿಡಿಯೇಟ್ಲಿ ಸೊಲ್ಯೂಷನ್ನು ಜ್ಯೋತಿಷ್ಯದಲ್ಲಿ ಸಿಗುವುದಿಲ್ಲ. ಇದು ಯಾಕೆ ನಿಮಗೆ ಅರ್ಥ ಆಗ್ತಿಲ್ಲ? ಒಂದು ದಶಾಭುಕ್ತಿ ಚೆನ್ನಾಗಿಲ್ಲ ಅಂತ ಹೇಳಿದ ಮೇಲೆ ನಿಧಾನವಾಗಿ ಹೋಗಬೇಕು. ಆ ಟೈಮಲ್ಲಿ ನಿಧಾನವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೋದರೆ ಡೆಫಿನೆಟ್ಲಿ ಆ ಭುಕ್ತಿ ಮುಗಿಯೋದ್ರೊಳಗಡೆ ಮತ್ತೆ ನಿಮಗೆ ಒಂದು ಒಳ್ಳೆ ಟೈಮ್ ಅನ್ನೋದು ಬರುತ್ತೆ. ಇದು ನನ್ನ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ. ನಾನು ಕೂಡ ಮಾಡ್ಕೊತಾ ಇರ್ತೀನಲ್ವಾ, ನನಗೆ ಒಂದು ಟೈಮ್ ಚೆನ್ನಾಗಿರೋದಿಲ್ಲ. ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ನಿನ್ನ ನಿನ್ನ ನಿಂದು ನಿಂದು ನಿನ್ನ ನಿನ್ನ ಜ್ಯೋತಿಷ್ಯ ನಿನಗೆ ಗೊತ್ತಿದೆಯಾ ಅಂತ ಕೇಳ್ಬಿಡ್ತಾರೆ. ಜ್ಯೋತಿಷಿಗಳಿಗೆ ಮೆಸೇಜ್ ಕಾಮೆಂಟ್ಗಳು ಹಾಕ್ತಾ ಇರ್ತಾರೆ. ನನಗೆ ಒಂದೇ ಒಂದು ಕಾಮೆಂಟ್ ಬಂದಿತ್ತು, ನಿನ್ನ ಭವಿಷ್ಯ ನಿನಗೆ ಗೊತ್ತಿದೆಯೇನಪ್ಪ ಅಂತ ಒಂದು ಒಬ್ಬರೇ ಒಬ್ಬರು ಮೆಸೇಜ್ ಮಾಡಿದರು. ಸಿ, ಜ್ಯೋತಿಷಿಗಳೂ ಮನುಷ್ಯರೇ, ಅರ್ಥ ಆಯ್ತಾ? ಅವರೂ ನೀರನ್ನೇ ಕುಡಿಯೋದು, ಊಟನೇ ಮಾಡ್ತಾರೆ, ಅವರೂ ಹ್ಯೂಮನ್, ಒಬ್ಬ ಜೀವಿ. ಭೂಮಿ ಮೇಲೆ ಹುಟ್ಟಿರ್ತಕ್ಕಂತಹ ಪ್ರತಿ ಜೀವಿನೂ ಕೂಡ, ಪ್ರತಿ ಜೀವಿಗೂ ಕೂಡ ಕರ್ಮ ಅನ್ನೋದು ಇದ್ದೇ ಇರುತ್ತೆ. ಮಾಡಿರ್ತಕ್ಕಂತಹ ತಪ್ಪುಗಳು ತಿಳಿದೇನೋ ತಿಳಿದೇನೋ ಸಂಸಾರದಲ್ಲಿ ಉಳಿದಿರ್ತೀವಿ. ಸುಳ್ಳು ಹೇಳಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂತಹ ಒಬ್ಬ ನಿಷ್ಠಾವಂತ ಕೆಲಸಗಾರನ್ನ ಹೊರಗಟ್ಟಿರ್ತೀವಿ. ಸುಳ್ಳು ಹೇಳಿ ಅಣ್ಣ ತಮ್ಮಂದ್ರ ಮಧ್ಯೆ ಕಲಹಗಳನ್ನು ತಂದಿರ್ತೀವಿ. ನೋಡಿ, ಈ ಥರ ಸಾವಿರ ಇದೆ. ತಿಳಿದೇನೋ ತಿಳಿದೇನೋ ಗೊತ್ತೋ ಗೊತ್ತಿಲ್ಲದೇನೋ ಮಾಡಿರ್ತೀವಿ. ಅದು ನಿಜವಾಗ್ಲೂ ನಮಗೆ ಅದಾದಮೇಲೆ ನಾವು ಪಶ್ಚಾತ್ತಾಪ ಆದರೂ ಪಟ್ಟಿರ್ತಾರೆ, ಅದಕ್ಕೊಂದು ಸ್ವಲ್ಪ ತಕ್ಕವಾಗಿರ್ತಕ್ಕಂಥ ಒಂದು ಉಪಶಮನ ಸಿಗುತ್ತೆ. ಪಶ್ಚಾತ್ತಾಪ ಇಲ್ಲದೆ ಇರ್ತದಲ್ಲ, ಅದಕ್ಕೆ ಇನ್ನೂ ಜಾಸ್ತಿ ಪ ಕರ್ಮ ಅನ್ನೋದು ಹ್ಯಾಡ್ ಆಗ್ತಾ ಹೋಗುತ್ತೆ.
ನೋಡಿ, ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಆ ಜ್ಯೋತಿಷಿ ಕೊಟ್ಟಿರ್ತಕ್ಕಂತಹ ಪರಿಹಾರಗಳನ್ನು ನಿಧಾನವಾಗಿ ಮಾಡ್ಕೊತ ಹೋಗಬೇಕು. ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ನಿಮಗೆ ಸಮಾಧಾನ ಇರೋದಿಲ್ಲ, ಅನಾವಶ್ಯಕ ದುಂದು ವೆಚ್ಚಗಳನ್ನು ಮಾಡಬೇಕಾಗುತ್ತೆ, ಇದೆಲ್ಲ ಆಗುತ್ತೆ. ಆಮೇಲೆ ಈ ರಾಶಿಯವರಿಗೆ ಗುರುಬಲ ಇದೆ, ಶನಿಬಲ ಇದೆ ಅಂತ ಹೇಳ್ತಾರೆ. ನೋಡಿ, ಗುರುಬಲ ಶನಿಬಲ ಅನ್ನೋದು ಊಟಕ್ಕೆ ಉಪ್ಪಿನಕಾಯಿ ಇದ್ದಾಗೆ. ಊಟ ಅನ್ನೋದು ನಿಮ್ಮ ದಶಾಭುಕ್ತಿ. ಆ ದಶಾಭುಕ್ತಿ ಚೆನ್ನಾಗಿದ್ದರೆ ಉಪ್ಪಿನಕಾಯಿ ಅಂದರೆ ಉಪ್ಪಿ ಇದೊಂದು ಗೋಚಾರದಲ್ಲಿ ಏನು ಬೇಕಾಗಿಲ್ಲ. ಅಂದರೆ ಊಟ ಚೆನ್ನಾಗಿದ್ದರೆ ಉಪ್ಪಿನಕಾಯಿನ ಅವಶ್ಯಕತೆ ಇಲ್ವಲ್ಲ. ಊಟ ಸರಿ ಇಲ್ಲ, ಉಪ್ಪೆಲ್ಲ ಇರೋದಿಲ್ಲ, ಖಾರ ಇಲ್ಲ ಅಂದರೆ ಉಪ್ಪಿನಕಾಯಿ ಸ್ವಲ್ಪ ಬೇಕಾಗುತ್ತೆ. ಅಂದರೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಅಟ್ಲೀಸ್ಟ್ ಗೋಚಾರದಲ್ಲಿ ಏನಾದರೂ ನಮಗೆ ಒಳ್ಳೆ ಫಲಿತಾಂಶಗಳು ಏನಾದರೂ ಸಿಗ್ತಾ ಇದೆಯಾ ಅಂತ ಚೆಕ್ ಮಾಡ್ಕೋಬಹುದು ಅಷ್ಟೇ. ದಶಾಭುಕ್ತಿ ಚೆನ್ನಾಗಿಲ್ಲ, ಗುರುಬಲ ಇದೆ ಅಂತಂದರೆ ಬೇಸಿಗೆಯಲ್ಲಿ ಮಳೆ ಬಂದು ಹೋದಂಗೆ. ಇದು ಅರ್ಥ ಆಗ್ತಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಬೇಸಿಗೆಯಲ್ಲಿ ಮಳೆ ಬಂದು ಹೋದಂದರೆ ಅಂದರೆ ಜಸ್ಟ್ ಅದು ನೀರು ಸೋರ್ಸು, ನೀರನ್ನು ಹಿಡ್ಕೊಳಕ್ಕೂ ಆಗಲ್ಲ, ಸ್ಟೋರು ಕೂಡ ಆಗೋದಿಲ್ಲ. ನಾವು ಮುಂದೆ ಬಳಸ್ಕೊಳೋದಕ್ಕೆ ಸ್ಟೋರು ಕೂಡ ಆಗೋದಿಲ್ಲ. ಅಂದರೆ ಸುಮ್ಮನೆ ಏನೋ ಒಂದು ಚಿಕ್ಕದಾಗಿ ಉಸಿರು ತಗೊಳ್ತೀವಿ ಅಷ್ಟೇ, ಗುರುಬಲ ಬಂದಾಗ, ಶನಿಬಲ ಬಂದಾಗ, ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ, ಮೂಢನಂಬಿಕೆ ಹೋಗಬೇಡಿ. ನಿಮ್ಮ ದುಡ್ಡನ್ನು ನೀವು ಜಾಗ್ರತೆಯಾಗಿ ಇಟ್ಕೊಳ್ಳಿ. ಸುಮ್ಮ ಸುಮ್ಮನೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಇದನ್ನೆಲ್ಲ ನಂಬಿ ಮೋಸ ಹೋಗಬೇಡಿ. ಇದನ್ನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಸುಮ್ಮನೆ ನೋಡಿ, ಇಲ್ಲಿ ಕರ್ಮಾನುಸಾರವಾಗಿ ನಮಗೆ ಜೀವನದಲ್ಲಿ ನಾವು ನಾವು ಹೋಗ್ತಾ ಇರ್ತೀವಿ. ಕರ್ಮಕ್ಕೆ ತಕ್ಕ ಫಲಿ ಫಲಿತಾಂಶಗಳು ಇದ್ದೇ ಇರಬೇ ಇದ್ದೇ ಇರುತ್ತೆ. ಕರ್ಮವನ್ನು ಪೂರ್ತಿಯಾಗಿ ಕಳ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ ಜ್ಯೋತಿಷ್ಯದಲ್ಲಿ. ನೋಡಿ, ನೀವು ಬೈಕಿಂದ ಕೆಳಗಡೆ ಆಕ್ಸಿಡೆಂಟಾಗಿ ಬಿದ್ದಿರ್ತೀರ, ಕಾಲೆಲ್ಲ ಫ್ರ್ಯಾಕ್ಚರ್ ಆಗಿರುತ್ತೆ, ಎರಡು ಮೂರು ತಿಂಗಳಾದಮೇಲೆ ಸಾ ಸ್ವಲ್ಪ ನಡೀತೀರಾ, ಆದರೆ ಗಾಯದ ಕಲೆ ಹಾಗೇ ಇರುತ್ತೆ ಸಾಯೋ ತನಕ, ಗೊತ್ತಾ ನಿಮಗೆ? ಕರ್ಮನೂ ಕೂಡ ಅಷ್ಟೇ. ನಾವು ಮಾಡ್ಕೊಳೋ ಒಂದು ಪೂಜೆ ಪುನಸ್ಕಾರಗಳು, ನಾವು ಮಾಡ್ಕೊಳ್ತಕ್ಕಂತಹ ಕೆಲವೊಂದು ದಾನ ಧರ್ಮಗಳಾಗಿರ್ಬೋದು. ದಾನ ಧರ್ಮ ಅನ್ನೋದು ಕೂಡ ಅದು ಉಪಯೋಗಕ್ಕೆ ಬರಬೇಕು. ಯಾವುದೋ ಹಳೆ ಬಟ್ಟೆಗಳನ್ನು, ಹರಿದೋಗಿರೋ ಬಟ್ಟೆಗಳನ್ನು ಯಾರಿಗೋ ಒಬ್ರು ಕೊಟ್ಬಿಟ್ರೆ ಅದನ್ನು ದಾನ ಮಾಡಿಬಿಟ್ಟೆ ನಾನು ಅಂತ ತುಂಬಾ ಅಪ್ರಿಷಿಯೇಷನ್ ಮಾಡ್ಕೊತೀವಿ. ಏನೋ ಒಂಥರ ಹಿಗ್ಗಿಬಿಡ್ತಿದೆ ನಮ್ಮ ಬಾಡಿ, ಹೌದಾ? ಯಾವುದೋ ಹರಿದೋಗಿರೋ ಬಟ್ಟೆ ದಾನ ಮಾಡಿಬಿಟ್ರೆ ನಾವು ದಾನ ಮಾಡ್ದಂಗಲ್ಲ, ಇನ್ನೂ ದರಿದ್ರ ನಮಗೆ ಬಂದು ಬ ಕುತ್ಕೊಳುತ್ತೆ. ಅವ್ರೇನು ಪಾಪ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ನಾವು ಹಾಕ್ಕೊಂಡಿರೋ ಹರಿದೋಗಿರೋ ಬಟ್ಟೆಗಳನ್ನು ಕೊಡಬೇಕಾಗು ಹೇಳಿ? ನೋಡಿ, ಸಾಕಷ್ಟು ವಿಚಾರ ವಿನಯ ಇದೆ, ತಿಳಿಸ್ಬೇಕಾಗಿತ್ತು, ತಿಳಿಸ್ತಾ ಇದ್ದೇನೆ. ದಯವಿಟ್ಟು ಮೋಸ ಹೋಗಬೇಡಿ, ಆದಷ್ಟು ಎಚ್ಚರಿಕೆಯಿಂದ ಇರಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಆ ಕಾಲಭೈರವೇಶ್ವರ, ಆ ಪರಮೇಶ್ವರನ ಒಂದು ಕೃಪಾ ಕೃಪೆ ನನ್ನ ಅರುಣೋದಯ ಚಾನಲ್ನ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಗೂ ಮತ್ತು ನಮ್ಮ ನೆಚ್ಚಿನ ಕರ್ನಾಟಕದ ಎಲ್ಲಿ ಪ್ರತಿಯೊಬ್ಬ ಕನ್ನಡಿಗರಿಗೂ ಇರಬೇಕು ಅಂತ ನಾನು ಆಶಿಸುತ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.